ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹೇಗಿದ್ದೀರಾ ವೀಕ್ಷಕರೇ? ಮೇಷರಾಶಿಯವರ ಜುಲೈ ತಿಂಗಳ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಪಡ್ಕೊಳ್ಬಹುದು. ನೋಡಿ, ಮೇಷರಾಶಿ ಜುಲೈ ತಿಂಗಳ ಭವಿಷ್ಯ ಖಂಡಿತವಾಗ್ಲೂ ಕೂಡ ಉತ್ತಮ ಫಲಿತಾಂಶವನ್ನು ನೀಡುತ್ತೆ. ವೃತ್ತಿಮನೆಯ ಅಧಿಪತಿ ಶನಿ ಜುಲೈ ತಿಂಗಳು 12ನೇ ಮನೆಯಲ್ಲಿ ಸಾಕ್ತಾನೆ. ಶನಿಯ ಸ್ಥಾನ ಉತ್ತಮ ಅಂತ ಪರಿಗಣಿಸಲಾಗತ್ತೆ. ಆದರೆ ದೂರ ಪ್ರಯಾಣ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಮೇಷರಾಶಿಯವರಿಗೆ. ವಿದೇಶದಲ್ಲಿ ಸಂಬಂಧಪಟ್ಟಂತೆ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾದಂತಹ ಫಲಿತಾಂಶ ಸಿಗತ್ತೆ. ವ್ಯಾಪಾರ ಮಾಡ್ತಾ ಇದ್ದಂಥವರಿಗೆ ಬುಧನ ಸಂಪೂರ್ಣ ಬೆಂಬಲ. ನೋಡಿ, ಬುಧನಿಂದ ಮೇಷರಾಶಿಯ ವ್ಯಾಪಾರಸ್ಥರಿಗೆ ಸಂಪೂರ್ಣ ಬೆಂಬಲ ಸಿಗತ್ತೆ. ಹಾಗಾಗಿ ಬುಧನನ್ನು ಸ್ಥಾಪನೆ ಮಾಡೋದು ಬಹಳಷ್ಟು ಒಳ್ಳೆಯದು. ಬುಧನ ಕಲ್ಲು ನಮ್ಮ ಹತ್ರ ಇದೆ. ಆ ಬುಧನ ಕಲ್ಲನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ನಾವು ಹೇಳುವಂತಹ ದಿಕ್ಕಲ್ಲಿಟ್ಟು ನೀವು ಪೂಜೆ ಮಾಡಿದ್ರೆ ಖಂಡಿತ ಬುಧನಿಂದ ಸಂಪೂರ್ಣ ಅನುಗ್ರಹ ಮೇಷರಾಶಿಯವರಿಗೆ ಸಿಗತ್ತೆ. ನೋಡಿ, ಒಂದಷ್ಟು ವ್ಯಾಪಾರದಲ್ಲಿ ಅಡೆತಡೆಗಳನ್ನು ಎದುರಿಸ್ತಾ ಇರ್ತೀರಾ ಮೇಷರಾಶಿಯವರು. ಆ ಅಡೆತಡೆಗಳು ಬುಧನ ಕಲ್ಲನ್ನು ನಿಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಆ ಅಡೆತಡೆಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಮತ್ತೊಂದು ಕಡೆ ಅದ್ಭುತವಾದಂತಹ ಫಲಿತಾಂಶ. ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನಗಳ ಕಾಲ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಾಗ್ತಾ ಇರುತ್ತೆ, ಎಳೆದಾಟಗಳಿರುತ್ತೆ. ಅದೆಲ್ಲದಕ್ಕೂ ಕೂಡ ಮುಕ್ತಿ ಹಾಡುವಂತಹ ಸಮಯ ಜುಲೈ ತಿಂಗಳು. ಬುಧನ ಸಂಪೂರ್ಣ ಅನುಗ್ರಹ. ಶಿಕ್ಷಣದ ವಿಚಾರಕ್ಕೆ ಬರೋದಾದರೆ ಖಂಡಿತವಾಗ್ಲೂ ಕೂಡ ಬುಧ ಅನುಕೂಲಕರವಾದಂತಹ ಫಲಿತಾಂಶ ಕೊಡ್ತಾನೆ. ವಿದ್ಯಾರ್ಥಿಗಳು ತಂದೆ ತಾಯಿಗೆ ದೊಡ್ಡ ಮಟ್ಟದಲ್ಲಿ ತಲೆನೋವಾಗಿರುತ್ತೆ. ಅಯ್ಯೋ ನನ್ನ ಮಗ ನನ್ನ ಮಗಳು ಓದ್ತಾ ಇಲ್ಲ, ಏನು ಮಾಡೋದು? ಖಂಡಿತ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಬುಧನನ್ನು ಪೂಜೆ ಮಾಡಿ, ಬುಧನನ್ನು ಆರಾಧನೆ ಮಾಡಿ. ಬುಧ ಸಂಪೂರ್ಣವಾಗಿ ಶಿಕ್ಷಣದ ದೃಷ್ಟಿಕೋನಕ್ಕೆ ಸಂಬಂಧಪಟ್ಟಂತೆ ಅನುಕೂಲಕರವಾದಂತಹ ಫಲಿತಾಂಶವನ್ನು ನೀಡ್ತಾನೆ. ಯಾರಿಗೆಲ್ಲ ಬುಧನ ಕಲ್ಲು ಬೇಕೋ ಅವರು ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ, ಅಥವಾ ನೀವು ನಮ್ಮ ಕಚೇರಿಗೆ ಬಂದು ಕಲೆಕ್ಟ್ ಮಾಡಿಕೊಡ್ಬಹುದು. ಅದನ್ನು ಯಾವ ರೀತಿ ಬಳಸೋದು, ಯಾವ ರೀತಿ ಪೂಜೆ ಮಾಡೋದು, ಹೇಗೆ ಬುಧನನ್ನು ಒಲಿಸ್ಕೊಳ್ಳೋದು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀವಿ. ನೋಡಿ, ಮತ್ತೊಂದು ಕಡೆ ಮೇಷರಾಶಿಯವರ ಜುಲೈ ತಿಂಗಳ ಕುಟುಂಬದ ವಿಚಾರಕ್ಕೆ ಬರೋದಾದರೆ ಖಂಡಿತವಾಗ್ಲೂ ಕೂಡ ಅನುಕೂಲಕರ ಫಲಿತಾಂಶವನ್ನು ಮೇಷರಾಶಿಯವರು ನಿರೀಕ್ಷೆ ಮಾಡ್ತೀರಾ. ಆದರೆ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ಮಾತು ಆಡೋದಕ್ಕಿಂತ ಮುಂಚೆ 100 ಬಾರಿ ಯೋಚನೆ ಮಾಡಿ. ಯಾಕಂದರೆ ಮೇಷರಾಶಿಯವರಿಗೆ ಈಗ ಮೊನ್ನೆ ಆಗಿರುವಂತಹ ಒಂದಷ್ಟು ಬೆಳವಣಿಗೆಗಳನ್ನು ನೀವು ನೋಡಿದ್ರಿ. ನಿಮ್ಮ ಜೀವನದಲ್ಲಿ ಏನೇನು ಆಗ್ತಾ ಇದೆ ಅನ್ನೋದು ನಿಮಗೆ ಬಹಳಷ್ಟು ಗೊತ್ತು. ಎಲ್ಲವನ್ನ ಕೂಡ ನಾವು ಇಲ್ಲಿ ಕೂತ್ಕೊಂಡು ಯೂಟ್ಯೂಬ್ ಮುಖಾಂತರ ನಿಮಗೆ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಯಾರಿಗೆಲ್ಲ ಒಂದಷ್ಟು ಸಮಸ್ಯೆಗಳಿದೆ ಅವರು ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿದ್ರೆ ಖಂಡಿತ ಗುರೂಜಿಯವರು ಅದಕ್ಕೆ ಸಂಬಂಧಪಟ್ಟಂತೆ ಏನು ಮಾಡ್ಕೋಬಹುದು, ಜೀವನದಲ್ಲಿ ಯಾಕಿಂಗ್ ಆಗ್ತಾ ಇದೆ ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಇನ್ನು ಪ್ರೇಮ ಜೀವನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದ್ರೆ ಐದನೇ ಮನೆಯ ಅಧಿಪತಿಯಾದಂತಹ ಸೂರ್ಯ ತಿಂಗಳ ಮೊದಲಾರ್ಧದಲ್ಲಿ ಒಳ್ಳೆ ಸ್ಥಾನದಲ್ಲಿದ್ದಾನೆ. ಅಂದರೆ ಜುಲೈ 15ರವರೆಗೂ ಕೂಡ ಬಹಳ ಚೆನ್ನಾಗಿದೆ. ಯಾರೆಲ್ಲ ಪ್ರೀತಿ ಮಾಡ್ತಾ ಇದ್ದೀರಾ ಅವರಿಗೆ ಬಹಳ ಅನುಕೂಲಕರವಾದಂತಹ ಟೈಮು. ಒಂದಷ್ಟು ಹೊಂದಾಣಿಕೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಅದರ ಜೊತೆಗೆ ವೈವಾಹಿಕ ಜೀವನದಲ್ಲಿ ಉತ್ತಮ ಸಮಯ. ಅವಿವಾಹಿತರಿದ್ದರೆ ಮದುವೆ ಫಿಕ್ಸ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಆದರೆ ಹಿಂದೆ ಮಾಡಿಕೊಂಡಂತಹ ಒಂದು ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ ಮೇಷರಾಶಿಯವರು. ಹಾಗಾಗಿ ಯಾವುದೇ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಹುಷಾರಾಗಿ ಹೆಜ್ಜೆ ಇಡುವುದು ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳಬಹುದು. ಸಂಪತ್ತಿನ ಅಂಶ, ಗುರುವಿನ ಸ್ಥಾನ, ಖಂಡಿತ ಗುರುವು ನಿಮಗೆ ಸಂಪೂರ್ಣವಾದಂತಹ ಅನುಗ್ರಹವನ್ನು ಕೊಡ್ತಾನೆ. ಸಾಧ್ಯ ಆದರೆ ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತೀರಾ ಮೇಷರಾಶಿಯವರು, ಗುರುವಿನ ಅನುಗ್ರಹ ಬೇಕು ನನಗೆ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಬನ್ನಿ. ಅನುಕೂಲಕರವಾಗಿದ್ದರೆ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರನ ಸ್ವಾಮಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಆ ಸ್ವಾಮಿಯ ಅನುಗ್ರಹ, ಆ ಸ್ವಾಮಿಯ ಆಶೀರ್ವಾದ ನಿಮಗೆ ಬೇಕೇ ಬೇಕು. ಇಲ್ಲ ನನಗೆ ಸದ್ಯಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯ ಹತ್ರ ಸುತ್ತಮುತ್ತ ಇರುವಂತಹ ರಾಘವೇಂದ್ರ ಸ್ವಾಮಿಯ ಮಠಕ್ಕೆ ಹೋಗಿ ಬೇಡ್ಕೊಳ್ಳಿ. ಪ್ರತಿ ಗುರುವಾರ ಗುರುವಾರ ಖಂಡಿತ ನೀವೇನು ಅನ್ಕೊಂಡಿದ್ದೀರೋ ಅದೆಲ್ಲವೂ ಕೂಡ ಆಗತ್ತೆ ಮೇಷರಾಶಿಯವರಿಗೆ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳಾಗಬಹುದು, ಹಾಗಾಗಿ ಹುಷಾರಾಗಿರಿ. ಅದಕ್ಕೆ ಒಂದಷ್ಟು ಪರಿಹಾರಗಳನ್ನು ತಿಳ್ಕೊಳ್ತೀನಿ ಕೇಳಿ ನೋಡಿ. ಗುರುವಿನಿಂದ ಖಂಡಿತವಾಗ್ಲೂ ಕೂಡ ನೀವು ಏನು ಬೇಕಾದರೂ ನಿರೀಕ್ಷೆ ಮಾಡಬಹುದು. ಆದರೆ ಗುರುವನ್ನು ಸಂಪೂರ್ಣವಾಗಿ ನೀವು ಒಲಿಸ್ಕೋಬೇಕು ಅಂತ ಹೇಳಿದ್ರೆ ಒಂದಷ್ಟು ಮಾಡಲೇಬೇಕು. ನೀವು ನಮಗೆ ಕರೆ ಮಾಡಿದ್ರೆ ಏನೆಲ್ಲ ಮಾಡಬೇಕು, ಗುರುವಿನ ಸಂಪೂರ್ಣ ಅನುಗ್ರಹಕ್ಕೆ ಎಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ಬಹುದು. ಮತ್ತೊಂದು ಕಡೆ ಅಗತ್ಯವಿದ್ದಂಥವರಿಗೆ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕನಾಗಿ ನಿಮಗೆ 10 ರೂಪಾಯಿ ಆಗುತ್ತಾ, 20 ರೂಪಾಯಿ ಆಗುತ್ತಾ, 100 ರೂಪಾಯಿ ಆಗುತ್ತಾ, ಒಂದಷ್ಟು ಆಹಾರವನ್ನು ದಾನ ಮಾಡ್ತಾ ಬನ್ನಿ. ಅದು ಗುರುವಾರ ಗುರುವಾರ ದಾನ ಮಾಡಿ, ಖಂಡಿತ ಮೇಷರಾಶಿಯವರಿಗೆ ಒಳ್ಳೆಯದಾಗತ್ತೆ. ಇದು ಮೇಷರಾಶಿಯವರ ಜುಲೈ ತಿಂಗಳು ಸಂಪೂರ್ಣ ಮಾಹಿತಿ ಬೇಕು ಅಂತ ಹೇಳಿದ್ರೆ ನೀವು ಕರೆ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬಹುದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.